ಏನು ವರ್ಗಗಳು ಮಾಡ್ಯಾರಲ್ಲ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಒಕ್ಕಲಿಗ ಎಲ್ಲ ವ್ಯವಸ್ಥಿತವಾಗಿ ಸೋನಿಯಾ ಗಾಂಧಿ ಕೊಟ್ಟಂಥ ಹೊಸ ಹೊಸ ನಾಮಂ ಇದು ಸೋನಿಯಾ ಗಾಂಧಿ ಇಡೀ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡಬೇಕಾರೆ ಕೆಲವೊಂದು ಮನೆ ಮುಸ್ಲಿಂ ರಾಷ್ಟ್ರ ಮಾಡಬೇಕಾರೆ ಇದರ ಸಂಚನ ಹಿನ್ನೆಲೆಯಲ್ಲಿ ಇವತ್ತು ಏನು ಈ ರೀತಿಯ ಒಂದು ಜಾತಿ ವರ್ಗೀಕರಣ ಮಾಡ್ಯಾರ ಅವು ನಮ್ಮ ದೇಶನಾಗೇ ಇಲ್ಲ ಜಾತಿಗಳು ಭಾರತದಾಗೂ ಇಲ್ಲ ವಿಶ್ವದಾಗೂ ಇಲ್ಲ ಕೇವಲ ಸೋನಿಯಾ ಗಾಂಧಿಯ ಒಂದು ನಿರ್ದೇಶನ ಮೇರೆಗೆ ಸಿದ್ದರಾಮಯ್ಯನವರು ಇಂಥ ಅತ್ಯಂತ ಕೀಳು ಮಟ್ಟದ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡ್ಯಾರ ಈಗಾಗಲೇ ಅವರು ಸಚಿವ ಸಂಪುಟದಲ್ಲಿ ಸಾಕಷ್ಟು ಗೊಂದಲ ಆಗಿದೆ ಸಿದ್ದರಾಮಯ್ಯನವರು ಇದನ್ನೆಲ್ಲ ಕೈಬಿಟ್ಟು ಜಾತಿಗೇನೋ ಇದು ಸಹ ಇದು ಮಾಡಬೇಕಾರೋ ಅದನ್ನೆಲ್ಲ ಕೈಬಿಟ್ಟು ಇನಾಮಿ ಎಲ್ಲನೂ ಕೇಂದ್ರ ಸರ್ಕಾರ ಹೆಂಗಾದರೂ ಈಗ ಮಾಡೋದಿದೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ ಇವ್ರಿಗೆ ಇಲ್ಲ ಸುಮ್ಮ ಸುಮ್ಮನೆ ರಾಜ್ಯದ ಜನರನ್ನು ತಪ್ಪು ಹಾದಿಗೇಳಲಿಕ್ಕೆ ಇಲ್ಲಿ ಲಿಂಗಾಯತರು ಕಡಿಮೆ ಇದಾರೆ ಒಕ್ಕಲಿಗರು ಕಡಿಮೆ ಇದಾರೆ ಅಥವಾ ತೋರಿಸ್ಬೋ ಅಲ್ಪಸಂಖ್ಯಾತ ಮುಸ್ಲಿಮರೇ ಹೆಚ್ಚಿದ್ದಾರೆ ತೋರಿಸ್ಲಿಕ್ಕೆ ಮಾಡಿದಂಥ ನಾಟಕ ಸುಪ್ರೀಂ ಕೋರ್ಟಲ್ಲೂ ನೋಡಿ ಇದು ಧಾರ್ಮಿಕ ಮನೋಭಾವನೆಗೆ ಸಂಬಂಧಪಟ್ಟಿತ್ತು ಕೋರ್ಟಿಗೆ ಹೋಗಿದ್ದು ತಪ್ಪು ಹೋಗಬಾರ್ದಾಗಿತ್ತು ಕೋರ್ಟಿಗೆ ಅದಕ್ಕೆ ಹೋಗ್ಬೇಕು ಕೋರ್ಟ್ನಾಗ ಪ್ರಶ್ನೆ ಮಾಡಬಾರ್ದಾಗಿತ್ತು ಮಾಡ್ಯಾರ ಅದು ತಪ್ಪು ಇನ್ನಿನ್ನೇ ಹೇಳ್ತಾರೆ ಸರ್ ಹಿಂದೆ ಅವರೂ ಎಲ್ಲ ಮುಸ್ಲಿಮ್ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಉದಿರೆಲ್ಲ ಹೋಗಿಲ್ವ ಶೆಟ್ಟರು ಹೋಗಿದ್ದಾರೆ ಎತ್ತನವ್ರು ಹೋಗಿದ್ದಾರೆ ನಗರಿಯವರೆಲ್ಲ ಹೋಗಿದ್ದಾರೆ ಅದೇ ಮುಸ್ಲಿಂ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಂಡಿದ್ದಾರೆ ಅವ್ರು ಬಂದಿಲ್ಲ ಈ ಕಾರ್ಯಕ್ರಮಗಳಿಗೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೋಡಿ ಹೊರಗು ರೋಡ್ ಮ್ಯಾಗೆ ಮಾಡೋದು ಬೇರೆ ದೇವಸ್ಥಾನದಲ್ಲಿ ಮಸೀದಿಯಲ್ಲಿ ಅವ್ರ ಪ್ರಾ ಇದು ಇದ್ದಾಗ ಅಲ್ಲಿ ನಮ್ಗೆ ಹೋಗ್ಲಿಕ್ಕೆ ಬರ್ಬೋಲ್ಲ ಅವರು ಹೋಗೋದಿಲ್ಲ ನಾವು ಹೋಗಬಾರ್ದು ಅದಕ್ಕೆ ನೋಡಿ ಒಟ್ಟು ಏನಾದರೂ ನೆಪ ಬೇಕಾಗಿಟ್ಟು ಸರಿಗದ ಸರ್ ತಮ್ಮ ವಿರುದ್ಧ ಯಾವ ಕಾರಣಕ್ಕಾಗಿ ಆ ಬೆಂಕಿ ವಿಚಾರವನ್ನು ತಮಗೆ ಗೊತ್ತಿಲ್ಲ ಕೆಲವೊಂದು ಮಾ ಈ ಎಡಿಟರ್ ಮಾಡೋರು ಅದಾರಲ್ಲ ಕರ್ನಾಟಕದಲ್ಲಿ ಪ್ರಿಯಾಂಕಾ ಕರ್ಗೆ ನಮ್ಮ ವಿಜಯ ಅಂದ್ರೆ ಕೋಟಿ